ಅದ್ದೂರಿಯಾಗಿ ನಡೆದ 200 ವರ್ಷಗಳ ಇತಿಹಾಸವಿರುವ ವಿಜಯ ವೀರಾಂಜನೇಯ ಸ್ವಾಮಿ ಸ್ಥಿರಬಿಂಬ ಹಾಗೂ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ. KORATAGERE ತಾಲೂಕಿನ ಕೊಳಾಲ ಹೋಬಳಿಯ ವಜ್ಜನಕುರಿಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯರಪನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ವಿಜಯ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಿದ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು. ದೇವಸ್ಥಾನದಲ್ಲಿ 2 ದಿನದ ಹೋಮ ಹವನ ಪೂಜಾ ಕಾರ್ಯಗಳನ್ನು ಕೈಗೊಂಡು ಸಕಲ ಶಾಸ್ತ್ರಗಳೊಂದಿಗೆ ವಿಜಯ ವೀರಾಂಜನೇಯ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ನೂತನ ದೇವಸ್ಥಾನದ ಉದ್ಘಾಟನಾ ಸಮಾರಂಭವನ್ನು ಸಹಸ್ರಾರು ಭಕ್ತಾದಿಗಳ ಸಮಕ್ಷಮದಲ್ಲಿ ನೆರವೇರಿಸಲಾಯಿತು.
ಇಲ್ಲಿ ಪರಿಚಯ ಇರೋದ್ರಿಂದ ಈ ಊರವರು ನೀವೇ ಬಂದು ಈ ಗಣಪತಿ, ಈ ಆಂಜನೇಯ ಸ್ವಾಮಿ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿಕೊಡ್ಬೇಕು ಅಂತ ನಮ್ಮನ್ನು ಕೇಳ್ಕೊಂಡಾಗ, ಖಂಡಿತ ನಮ್ಮ ಮನೆ ದೇವರು ಅವನೇ ಆಗಿರೋದ್ರಿಂದ ನಾನು ಈ ಸೇವೆ ಮಾಡೋಕ್ಕೆ ಖಂಡಿತ ಬರ್ತೀನಿ ಅಂತ ಹೇಳಿದ್ದೆ. ಆದ್ದರಿಂದ ನಾನು ನನ್ನ ಸಂಗಡಿಗರನ್ನು ಕರ್ಕೊಂಡು ನಿನ್ನೆ ಬೆಳಿಗ್ಗೆ 7:30ಗೆ ಬಂದವರು ಪ್ರಥಮವಾಗಿ ಗಂಗಾ ಪೂಜೆ, ತದನಂತರ ಗಣಪತಿ ಪೂಜೆ, ಆಮೇಲೆ ಪುಣ್ಯಾಹ ಪಂಚಗವ್ಯ ನಾಂದಿ, ಆಮೇಲೆ ಕಳಶ ಸ್ಥಾಪನೆ ಮಾಡಿ ಒಂದು ಮಂಗಳಾರತಿ ಮಾಡಿ ಗಣಹೋಮ ಒಂದು ಮಾಡಿ ಸಾಯಂಕಾಲ 5 ಗಂಟೆ ಮೇಲೆ ಪುನಃ ಕಳಶ ಸ್ಥಾಪನೆ ಮಾಡಿ ವಾಸ್ತು ರಾಕ್ಷೋಘ್ನ ಹೋಮಗಳನ್ನೆಲ್ಲ ಮುಗಿಸಿ ರಾತ್ರಿ ದೇವರನ್ನ ಜಲಾದಿವಾಸ, ಧಾನ್ಯಾದಿವಾಸ, ಪುಷ್ಪಾದಿ, ಶಯನಾದಿವಾಸ ಅಂತೇಳಿ ಅಷ್ಟವಾಸಗಳನ್ನು ಮಾಡಿ ತದನಂತರ ದೇವರನ್ನು ಅಲ್ಲಿಟ್ಟು ಅದಕ್ಕೆ ಜೀವಕಳೆ ತುಂಬೋದಕ್ಕೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 5:30ರಿಂದ 6 ಗಂಟೆ ಒಳಗೆ ಬ್ರಾಹ್ಮಿ ಮುಹೂರ್ತ ನೇತ್ರೋನ್ಮೀಲನ ಕಾರ್ಯಕ್ರಮ ಮಾಡಿ ತದನಂತರ ಹೋಮಾದಿಗಳು ಅಂದರೆ ರಾಮತಾರಕ ಹೋಮವನ್ನು ಮಾಡಿ ಆಮೇಲೆ ರಾಮ ಪರಿವಾರ ದೇವತಾ ಹೋಮಗಳನ್ನೆಲ್ಲ ಮುಗಿಸಿ ಈ ದಿನ ಅಭಿಷೇಕ, ಅಲಂಕಾರ ಎಲ್ಲವನ್ನೂ ಸಹ ನಮ್ಮ ಸಂಗಡಿಗರೆಲ್ಲರೂ ಸೇರಿ ಊರಿನವರು ಎಲ್ಲರ ಸಹಕಾರ, ಪ್ರತಿ ಒಬ್ಬ ಮನುಷ್ಯನ ಸಹಕಾರದಿಂದ ಈ ದಿನ ಈ ದೇವರ ಕಾರ್ಯ ನಡೆದಿದೆ. ಅಂದರೆ ಅನಾದಿ ಕಾಲದ್ದು 12 ಟನ್ ಅಷ್ಟು ಆ ವಿಗ್ರಹ ಇತ್ತು. ಅದನ್ನು ಅಷ್ಟು ಚಿಕ್ಕದಾಗಿ ಇವತ್ತು 3 ದಿನ ಊರಿಗೆ ಸರಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಭಗವಂತ ನೂರ್ಕಾಲ ಆಯುಷ್ಯು, ಆರೋಗ್ಯ, ಸತ್ಸಂತಾನ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಭಕ್ತಾದಿಯೊಬ್ಬರು ಮಾತನಾಡಿ, ಇತಿಹಾಸ ಪ್ರಸಿದ್ಧ 200 ವರ್ಷಕ್ಕೂ ಹಳೆಯ ದೇವಸ್ಥಾನವಿದು. ತುಂಬಾ ಶಿಥಿಲ ವ್ಯವಸ್ಥೆಯಾಗಿದ್ದು ಗ್ರಾಮಸ್ಥರೆಲ್ಲರೂ ಒಟ್ಟಿಗೆ ಕೂಡಿ ನೂತನ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಈ ವಿಜಯ ವೀರಾಂಜನೇಯ ಸ್ವಾಮಿಗೆ ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಇಂದು ನೂತನ ದೇವಸ್ಥಾನ ನಿರ್ಮಾಣವಾಗಿ ಲೋಕಾರ್ಪಣೆಗೊಂಡಿದೆ. ಇದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ ಎಂದು ತಿಳಿಸಿದರು.
ಹೆಸರು
ಈ ಸ್ವಾಮಿಯ ಒಂದು ಇತಿಹಾಸ ಅಂದರೆ ಭಾಳ ನಮ್ಮ ಗೊರವನಹಳ್ಳಿಗೂ ದೇವರಾಯನದುರ್ಗಕ್ಕೂ ಮತ್ತು ಯರಪ್ಪನಹಳ್ಳಿ ಆಂಜನೇಯಗೂ ಒಂದು ನೆಂಟಸ್ಥಾನ ಇದ್ದಂಗೆ. ಒಂದು ಹಿಂದೆ ಭಾಳ ನೆಂಟಸ್ಥಾನ ಇತಿಹಾಸ ಪುರಾಣ ಬರ್ತಿತ್ತು. ಅದೇ ಥರ ನಾವು ಒಂದು ಗ್ರಾಮ ಭಾಳ ಚಿಕ್ಕದಾಗಿತ್ತು, ಒಂದು ಹುತ್ತ ಬೇರೆ ಬೆಳಗಿತ್ತು. ಆ ಹುತ್ತನ್ನೆಲ್ಲ ಇದಾಗಿ ಭಾಳ ಬಿದ್ದೋದ ನಂತರ ಭಾಳ ಇಲ್ಲಿ ಒಂದು ನಮಗೆ ಭಾಳ ಸರ್ಪದ ಥರ ಇಲ್ಲಿ ಎಲ್ಲ ಒಂದು ಜನಗಳಿಗೆ ಕಾಣಿಸ್ತಾ ಇತ್ತು. ಅದನ್ನು ಆದಾಯ ಮಾಡಿ ನಾವು ಏನಾದರೂ ಮಾಡಿ ಇದನ್ನು ಇಬ್ಬರು ಮಾಡಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರುಗಳು ಎಲ್ಲ ಸೇರಿ ಮಾತಾಡಿ ಆ ಅಪ್ಪ ಒಬ್ಬ ಅರ್ಚಕರಿಗೆ ಪ್ರೇರೇಪಣೆ ಆಗಿ ಅರ್ಚಕರು ಅವರು ಒಂದು ಸತಿ ಬಂದು ನಮ್ಮ ಊರಿಗೆ ಕೂತ್ಕೊಂಡು ಮಾಡೇ ಮಾಡಬೇಕು ಅಂತ ಶ್ರಮಪಟ್ಟರು. ಆಗ ನಮ್ಮ ಊರಿನ ಗ್ರಾಮದವರೆಲ್ಲ ಸೇರ್ಕೊಂಡು ಆಯಿತು. ಭಾಳ ಶಿಥಿಲವಾಗ್ಬಿಟ್ಟಿತ್ತು ದೇವಸ್ಥಾನ, ಭಾಳ ಹಳೆಯ ದೇವಸ್ಥಾನ ಆಗೋಯಿತು. ಆದ್ದರಿಂದ ಒಂದು 150 ವರ್ಷಗಳ ಇತಿಹಾಸ ಇತ್ತು.
ಎಷ್ಟು ವರ್ಷಗಳ ಇತಿಹಾಸ ಇದೆ?
ಭಾಳ ಉತ್ತ ಬೆಳೆದ್ಬಿಟ್ಟಿತ್ತು, ಆಂಜನೇಯನ ವಿಗ್ರಹಕ್ಕೆ ಉತ್ತ ಬೆಳ್ಕೊಂಡ್ಬಿಟ್ಟಿತ್ತು.
ಇವತ್ತು ರತ್ನಹಳ್ಳಿ ಗ್ರಾಮಸ್ಥರು ಹಾಗೂ ಆಜುಬಾಜು ಗ್ರಾಮಸ್ಥರು ಹಾಗೂ ನೌಕರ ವರ್ಗದವರು, ಅಂದರೆ ಹೆಚ್ಚಿನ ಹೊರಗಡೆ ಜನ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಊರಿನ ಗ್ರಾಮಸ್ಥರು ಸಹ, ಹೊರಗಡೆ ಅಕ್ಕಪಕ್ಕ ಗ್ರಾಮಸ್ಥರು, ನೌಕರ ವರ್ಗದವರು ಎಲ್ಲ ನಮ್ಮ TUMAKURU ಜಿಲ್ಲೆ ವರ್ಗದವರು ಸುಮಾರು ಒಂದು 4,000 ಜನ ನಮ್ಮ ಆಂಜನೇಯ ವಿಜಯ ವೀರ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಒಂದು 4,000 ಜನ ಹೆಚ್ಚು ಸಹಾಯ ಮಾಡಿದ್ದಾರೆ.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.